ನಿಮಗ ಹೆಂಗಿದೀಯವ, ಚೆನ್ನಾಗಿದೀಯಾ? ಹ್ಞೂ ಕಣಮ್ಮ, ನಾನು ಚೆನ್ನಾಗಿದ್ದೀನಿ. ಅಲ್ಲ, ಏನು ಹೇಳುವಿಲ್ಲ ಕೇಳುವಿಲ್ಲ ಬಂದ್ಬಿಟ್ಟಿದ್ದೀರಿ. ನನಗಂತೂ ಭಾರಿ ಖುಷಿ ಆಯ್ತು ಕಣಮ್ಮ. ಅಯ್ಯೋ, ಅದೇ ಕಣ್ ಮಗ, ಅಕ್ಕಿ ತರಕ್ಕೆ ಬಂದಿದ್ನಲ್ಲ, ಅದೇ ಹೆಬ್ಬೆಟ್ಟು ಕೊಡ್ಬೇಕಾಯ್ತು, ಕೊಟ್ಬಿಟ್ಟು ಹೋಗೋದ ಅನ್ಕ ಬಂದೆ. ತಾಡು, ಹೆಂಗಿದ್ರು ಹತ್ರದಲ್ಲೇ ಕಾವೇರಿ ಅವಳೆಲ್ಲ ಮಾತಾಡ್ಸ್ಕೊ ಹೋಗೋದ ಅಂದ್ಬಿಟ್ಟು ಹಂಗೆ ಬಂದೆ. ಇನ್ನೇನು ಮಗ, ಈ ಮನೆ ಹೆಂಗೆ, ವಾತಾವರಣ ಎಲ್ಲ ಹೊಂದಾಣಿಕೆ ಆಯ್ತಾ? ಉಂಕನಮ್ಮ, ಈಗೀಗ ಹೊಂದಾಣಿಕೆ ಆಯ್ತಾ ಅದೇ. ನಿಮಗ ಮದುವೆ ಆದಮೇಲೆ ಹೊಂದಾಣಿಕೆ ಮಾಡ್ಕೋಗಕ್ಕೆ ಕಷ್ಟ ಆಯ್ತದೆ. ಹೊಸ ಹೊಸ್ದ್ರಲ್ಲಿ ಎಲ್ಲ ಹಂಗೆ ಏನು ಆಯ್ಕಿಲ್ಲ, ಸರಿ ಆಯ್ತದೆ. ನೀನು ಭಾರಿ ಬುದ್ಧಿವಂತೆ. ಆಮೇಲೆ ಸೌರ್ಸ್ಕೊಂಡು ಮಾಡ್ಕೊಂಡು ಹೋಯ್ತಿದ್ದಿ, ಎಲ್ಲ ಕಲ್ತ್ಕೊತಿದ್ದಿ, ಆಯ್ತಾ? ಏನೂ ಆಯ್ಕಿಲ್ಲ, ಹೇಳ್ಕೊಡ್ತಾರೆ. ಹೇಳ್ಕೊಟ್ಟಂಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಿಟ್ಕೊಂಡು ಹೋಗು. ಏನಾದ್ರು ಗೊತ್ತಾಗ್ಲಿಲ್ಲ ಅಂದರೆ ಇನ್ನೂ ಒಂದ್ಸಲ ಕೇಳಿ ಮಾಡು. ಅದಕ್ಕೆ ಕೇಳ್ಸುಬೇಡ, ತಪ್ಪು ಮಾಡಕ್ಕೆ ಹೋಗ್ಬೇಡ, ಹುಷಾರು. ಹೊಸಿ ನೀನು ಹೊಂದಾಣಿಕೆ ಮಾಡ್ಕೊಂಡು ಇಲ್ಲಿ ಹೆಂಗೆ ಏನು ಎತ್ತ ಅಂತ ಕಲ್ತ್ಕೊಳ್ಳೋಗಂಟ ಹೊಸಿ ಕಷ್ಟ. ಕಲ್ತ್ಕೊಬಿಟ್ರೆ ಏನೂ ಇಲ್ಲ, ನಿನ್ನ ಮನೆ ಹಂಗೆ ಅಲ್ವಾ? ಹಿಂಗೆ ಮತ್ತೆ ನಿನ್ನ ಅದ್ದಿರು ನಿನ್ನ ಮೈದ ಅದೇ ನಮ್ಮ ಮನೇಲಿ ನಾವು ಹೊಸಿನಿ ಅಲ್ವಾ ಇದ್ದಿದ್ದು, ಇಲ್ಲಿ ಜಾಸ್ತಿ ಜನ. ಇನ್ನೇನು ಮಾಡೋಕ್ಕಾಗದವ? ಹೆಚ್ಚಾಗಿ ಜನ ಇರೋ ಮನೆಗೆ ಮದುವೆ ಆಗ್ಬಿಟ್ಟು ನೀನು ಜಾಸ್ತಿ ಜನ ಅಂದರೆ ಆದದ? ಹೊಂದಾಣಿಕೆ ಮಾಡ್ಕೊ ಹೋಗು, ಏನೂ ಆಯ್ಕಿಲ್ಲ. ಒಳ್ಳೆ ಹುಡುಗ, ಹುಡುಗನ ಬಗ್ಗೆ ಏನೂ ಹೇಳಂಗಿಲ್ಲ. ಹುಡುಗ ಭಾರಿ ಒಳ್ಳೆಯವನು. ಅಚ್ಚುಕಟ್ಟಾಗಿ ಹೇಳ್ದಂಗೆ ಕೇಳ್ಕೊಂಡು ಮಾಡ್ಕೊಂಡು ಹೋಗು. ನಂಗೆ ಗೊತ್ತು, ಒಳ್ಳೆ ಎಣ್ಣೆಯ ನೀನು. ನಾನು ನೋಡಿಲ್ವಾ ನಿನ್ನ? ನಾನು ನೋಡಿಲ್ವಾ ಹೇಳು ನಿನ್ನ? ನೀನು ಹೆಂಗೆ ಏನು ಎತ್ತ ಅಂತವ ನಿನ್ನ ಬಗ್ಗೆ ಗೊತ್ತು ಕತೆ, ತಲೆ ಕೆಡ್ಸ್ಕೊಬೇಡ, ಹೋಗು. ಎಲ್ಲನೂ ಹೊಂದಾಣಿಕೆ ಮಾಡ್ಕೊಂಡು. ಇಲ್ಲ ಪುಟ್ಟಿ ಎತ್ತಾಗೋದ್ಲು? ಅದೇ ಕಣಮ್ಮ, ಈಗ್ಲೆಲ್ಲ ಇದ್ವಲ್ಲ, ಅವ್ರ ಜೊತೆಗೆ ಆಡ್ತಾ ನಿಂತವಳೆ. ಓ ಸರಿ ಕಂತಕೋ, ಏನು ಆಟ ಮಾಡ್ತಿದ್ಲಂತಲ್ಲ, ಒಂದೇ ದಿಸ್ಕೆ ಹೋಯ್ತೀನಿ ಹೋಯ್ತೀನಿ ಅಂತವ. ಹ್ಞೂ ಕಣಮ್ಮ, ಹೊಸಿ ಆಟ ಮಾಡ್ತಿದ್ದಿಲ್ಲ. ಈಗ ಒಕ್ಕಬಿಟ್ಲು ಎಲ್ಲರ ಜೊತೆಗೂ. ಅವ್ರ ಜೊತೆಗೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಮಟ್ಕೊಂಡು ಚೆನ್ನಾಗಿ ಅವಳೆ. ಈಗೇನು ತೊಂದರೆ ಇಲ್ಲ ಕಣಮ್ಮ, ಚೆನ್ನಾಗಿ ಎಲ್ಲರ ಜೊತೆಗೂ ಚೆನ್ನಾಗವಳೆ. ಸರಿ ಕಂತಕೋ, ಹೊಸ್ದಾಗಿ ಬಂದ್ಬಿಟ್ಟವಳಲ್ಲ, ಬೇರೆ ಮನೆ ಜನ ಎಲ್ಲರನ್ನೂ ಬೇರೆ ಬೇರೆ ನೋಡ್ಬಿಟ್ಲಲ್ಲ, ಅದಕ್ಕೆ ಹಂಗೆ ಎದ್ರುಕೊಬಿಟ್ಟವಳೆ ನಂಗದೆ. ಇನ್ನೇನು ಮಗ, ಶಾಸ್ತ್ರ ಗೀಸ್ತ್ರ ಎಲ್ಲ ಅದು? ಇಲ್ಲ ಕಣಮ್ಮ, ಇನ್ನೂ ಆಗಿಲ್ಲ. ಓ ಆಗಿಲ್ವಾ? ಸರಿ ಕಂತಕೋ, ಮಾಡ್ತಾರೆ ಕತೆ. ಅಮ್ಮ ಇರಿ, ಊಟ ಮಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಬೇಡ ಕಣ್ ಮಗ, ಊಟ ಗೀಟ ಏನು ಬೇಡ. ಕಾಪಿ ಕುಡ್ದ್ನಲ್ಲ, ಭಾರಿ ಚೆನ್ನಾಗಿ ಕಾಯ್ಸಿದೆ ಕಾಪಿಯೇ, ಚೆನ್ನಾಗಿತ್ತು ಕತೆ. ಏನು ಬೇಡ, ಇಲ್ಲೇ ಇರ್ತೀನಲ್ಲ. ಅಕ್ಕಿ ತರಕ್ಕೆ ಇಲ್ಲಿಗೆ ಬರಬೇಕು ನಾವು, ಎಷ್ಟು ದೂರ ಬರಬೇಕು? ಬಂದಾಗ ಬರ್ತೀನಂತೆ, ತಲೆ ಕೆಡ್ಸ್ಕೊಬೇಡ. ಅಯ್ಯಮ್ಮ ಇರಿ, ಹೋಗಿವ್ರಿ. ಅಲ್ಲ, ಈಗ ಬಂದ್ಬಿಟ್ಟು ಈಗಲೇ ಹೋಗ್ಬೇಕು ಅಂತ ಕೂತಿದ್ದೀರಲ್ಲ. ಏ ಇಲ್ಲಕ್ಕ, ಸುಮ್ಮನಿರು ಮಗ. ಅದೇ ನನ್ನ ತಂಗಿನೂ ಬಂದವಳೆ. ಮಾಮೂಲಿ ನಿನಗೆ ಗೊತ್ತಲ್ಲ, ಕೆಲಸ ಇಲ್ಲವ, ಮುಗಿಯೋಕೆ ಇಲ್ಲ. ಏನು ಅವಳು ಬಂದವಳು, ಅವಳಿಗೆ ಏನಾದ್ರು ಬೇಯಿಸ್ಕೊಡ್ಬೇಕು. ಇವಾಗ ಹತ್ಕೊ ಅಂತಾಳೆ. ಬಂದು 3 ದಿವಸ ಆಗಿಲ್ಲ, ಆಲೇ ನನ್ನೇ ಕೆಲ್ಸಕ್ಕೆ ಬಿಟ್ಬಿಟ್ಲು. ಇದು ಏನವನೇ ಕಲ್ತಿದ್ದು, ಏನಕ್ಕನೇ ಕಲ್ತಿರ ಬುದ್ಧಿ ಅಂತ ಅದಕ್ಕೂ ನನ್ನೇ ಬೈತಾಳೆ. ಹುಸಿಯ ಬಾಯಿ ಜೋರು ನನ್ನ ತಂಗಿದು. ಹ್ಞೂ, ಇದ್ದಿದ್ದ ಇದ್ದಂಗೆ ಹೋದ್ರು ಬಿಡೋದೇ. ಅದಕ್ಕೆ ತಾಳು, ಹೋಗಿ ಏನಾದ್ರು ಮಾಡಿ ಕೊಡ್ತೀನಿ. ಬೇಕಾದ್ರೆ ಅಂದ್ಬಿಡ್ತಾಳೆ, ನಿಮ್ಮ ಮಟ್ಟಿಗೆ ಬಂದ್ಬಿಟ್ಟು ಒಂದಿಟ್ಟು ಸೊಪ್ಪು ಗತಿ ಇಲ್ವಲ್ಲ, ಏನು ಹಿಂಗೆ ಅಂತ ಬಾಯಿ ಬಿಟ್ಟೆ ಆಡ್ಬಿಡ್ತಾಳೆ. ನಾವರ ಹೆಂಗೋ ಸೌರ್ಸ್ಕೊಂಡು ಹೋಯ್ತೀವಿ, ಅವಳು ಹಂಗಲ್ಲ, ಬಾಯಿ ಬಿಟ್ಟೆ ಚೆನ್ನಾಗಿ ಉಗ್ದು ಬಿಡ್ತಾಳೆ. ಇನ್ನೇನು ಮಗ, ನಾನುವೇ ಸೀತು ಮೊನ್ನೆ ಫೋನ್ ಮಾಡಿದ್ದು. ಇನ್ನು ಅವಳು ಮಾಡಿಲ್ಲ, ನಾನು ಮಾಡಿಲ್ಲ. ಫೋನ್ ಮಾಡಿದ? ಹ್ಞೂ ಕಣಮ್ಮ, ಫೋನ್ ಮಾಡಿದೆ, ಚೆನ್ನಾಗಿದ್ದಾರಂತೆ. ಚೆನ್ನಾಗಿದ್ದೀನಿ ಅಂತ ಹೇಳ್ತಿದ್ರು ಕಣಮ್ಮ.
ಇನ್ನೇನಮ್ಮ, ಎಲ್ಲ ಚೆನ್ನಾಗಿದ್ದಾರ ಮನೇಲಿ? ಮಾಲಕ ಹೆಂಗಿದ್ದದು, ಮಕ್ಕಳು, ಆಮೇಲೆ ಬಾಬಾ ಅವರೆಲ್ಲ ಹೆಂಗಿದ್ದರು, ಕುಳ್ಳಣ್ಣ ನಿಮ್ಮ ಮನೇಲಿ ಎಲ್ಲ ಚೆನ್ನಾಗಿದ್ದಾರಮ್ಮ? ಉಂಕನ್ ಮಗ, ಎಲ್ಲ ಚೆನ್ನಾಗವ್ರೆ. ನೀನು ಹೇಳ್ಬೇಕು, ಹೊಸ ಮದುವೆ ಹೆಣ್ಣು ನಮ್ಮನೆ ಕೇಳಿದ್ರೆ ಹೆಂಗೆ ಹೇಳು? ಹೆಂಗೆ ಮನೆಯೆಲ್ಲ ಹೊಂದಿಕೆ ಆಯ್ತು ತಾನೇ? ಹೊಂದಾಣಿಕೆ ಆಗಲಿಲ್ಲ ಅಂದರೆ ಸರಿ ಆಯ್ತದೆ. ಒಂದು 4 ದಿವಸ ಹೊಸ ಜಾಗ, ಹೊಸ ಜನ ಎಲ್ಲ ಸರಿ ಆಯ್ತದೆ, ತಲೆ ಕೆಡ್ಸ್ಕೊಬೇಡ. ಏನಾರು ಇದ್ದರೆ ಫೋನ್ ಮಾಡು. ಏನಾರು ಅಡುಗೆ ಮಾಡೋಕ್ಕೆ ನಿನಗೇನು ಬರ್ತದಲ್ಲ, ಏನು ನಾವೇನು ಹೇಳ್ಕೊಡ್ಬೇಕಾ ಅಡುಗೆ ಮಾಡೋದ? ಭಾರಿ ಚಂದುಳಿಯಾಗಿ ನೀನೇ ಮಾಡ್ತಿದ್ದಿ. ಏನಾರು ಬೇಕಾರೆ ಅದು ಇದು ಹತ್ರದಲ್ಲೇ ಇರ್ತೀವಿ, ಫೋನ್ ಮಾಡು, ಬರ್ತೀನಂತೆ, ಆಯಿತಾ? ಏನಾರು ಅರ್ಜೆಂಟ್ ಇದ್ದರೆ ನಂಗೆ ಫೋನ್ ಮಾಡು, ತಲೆ ಕೆಡ್ಸ್ಕೊಬೇಡ ನೀನು. ಎಷ್ಟೊತ್ತಾರು ಆಗಲಿ, ನಿನಗೂ ಗೊತ್ತಿಲ್ಲ ಗುರಿ ಇಲ್ಲ, ಫೋನ್ ಮಾಡು, ಬರ್ತೀನಿ. ಹ್ಞೂ ಸರಿ ಕಣಮ್ಮ. ಏನು ಚೆನ್ನಾಗಿ ನೋಡ್ಕೊತಿದ್ದಾರ? ಕೆಲಸ ಗಿಲ್ಸ ಎಲ್ಲ ಜಾಸ್ತಿ ಕೊಡೋದು ಮಟ್ಟದು? ಇಲ್ಲ ಕಣಮ್ಮ, ಸದ್ಯಕ್ಕೆ ನಾನು ಏನು ಕೆಲಸ ಅಷ್ಟೇನು ಮಾಡ್ತಾಯಿಲ್ಲ. ಬರೀ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತೇವೆ ಅಷ್ಟೇ. ರಂಗೋಲಿ ಬಿಡೋದು, ಇಲ್ಲ ಪಾಸ್ಗಿದ್ರೆ ಬಿಳಿ ಕೊಡೋದು, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಡ್ತಾವನೆ ಅಷ್ಟೇ. ಹ್ಞೂ ಸರಿ ಕತೆ. ಕೇಳು, ಏನು ಮಾಡೋಣ ಏನು ಮಟ್ಟನೆ ಹಂಗೆ ಹಿಂಗೆ ಅಂತ ಕೇಳು, ಆದಷ್ಟು ಮಾಡಿಕೊಡು. ಈಗಲೇ ಎಲ್ಲ ನೀನೇ ತಲೆ ಮೇಲೆ ತಗೊಳಕ್ಕೆ ಹೋಗಬೇಡ. ಆಮೇಲೆ ಇದೇನು ಈ ಕಿವುಡಮ್ಮಂಗೆ ಬಂದು ಚಾಡಿ ಹೇಳ್ಕೊಡ್ತಾಳೆ ಅನ್ಕೋಬೇಡ. ಮನೇಲಿ ಜಾಸ್ತಿ ಜನ ಅವರೇ, ಮಾಡಲಿ. ನಿಂಗೆ ಈಗಲೇ ಗೊತ್ತಾಯ್ಕಿಲ್ಲ, ನೋಡ್ಕೊ ಮೊದಲು, ಆಮೇಲೆ ಬೇಕಾದ್ರೆ ಮಾಡ್ಕೊಂಡು ಮಟ್ಕೊಂಡು ಹೋಗುವಂತೆ. ಹ್ಞೂ ಸರಿ ಅಮ್ಮ. ಅದಕ್ಕೆ ನಾನು ಹಂಗೆ ಅನ್ಕೊಂಡೆ. ಈಗ ಇನ್ನು ನನಗೇನು ಎಲ್ಲ ವಸ್ತು ಅಲ್ವಾ, ಏನು ಅಷ್ಟಕ್ಕಷ್ಟು ಗೊತ್ತಿಲ್ವಲ್ಲ, ಮೊದಲೆಲ್ಲ ನೋಡ್ಕೊಳ್ಳೋದ, ಆಮೇಲೆ ಮಾಡ್ಕೊಂಡು ಮಟ್ಕೊಂಡು ಹೋಗೋದ ಅಂದ್ಬಿಟ್ಟು ಹಂಗೆ ಇದು ಇವನಿ ಕಣಮ್ಮ. ಹ್ಞೂ ಸರಿ ಕಣ್ಮಗ, ಸರಿ, ನಾನು ಹೊರಡ್ತೀನಿ, ಗೊತ್ತಾಯ್ತದೆ ಅಲ್ವೇ. ಕಾಯ್ಕ ಕೂತಿರ್ತವೆ ಎಲ್ಲ, ಇನ್ನೂ ಹೆಬ್ಬೆಟ್ಟು ಕೊಡಕ್ಕೆ ಹೋದ್ರೆ ಇನ್ನೂ ಬರ್ನೇ ಇಲ್ಲ ಅಂತವೆ. ಅಕ್ಕಿ ಅಮ್ಮ? ಅಯ್ಯೋ, ಹೆಬ್ಬೆಟ್ಟು ಒಂದ್ಸಲ ನಮ್ಮ ಊರಲ್ಲಿ ಒಂಥರ ಈ ಮನ್ಸ ವಿಚಿತ್ರ ಮನ್ಸ ಎಲ್ಲ ತವೆ. ಹೆಬ್ಬೆಟ್ಟು ಕೊಟ್ಬಿಟ್ಟು ಅಕ್ಕಿ ಕೊಟ್ಟರೆ ಇವನು ಹೆಬ್ಬೆಟ್ಟು ಒಂದು ದಿವಸ ಕೊಡ್ಬೇಕಂತೆ, ಅಕ್ಕಿ ಒಂದು ದಿವಸ ಕೊಡ್ಬೇಕಂತೆ. ಹಾಂ, ಅಕ್ಕಿ ಒಂದ್ಸಲ ಇನ್ನೊಂದು ದಿವಸ ಬರಬೇಕು ಕೆಲಸ ಕೆಟ್ಕೊಂಡು. ನಾನು ಬರೋಕ್ಕಿಲ್ಲ, ಕುಳ್ಗಿಲ್ಲನ್ ಕಳಿಸ್ತೀನಿ. ಈ ಸಂಡೆ ಗಂಟೆ ಸುತ್ತಾಡೋಣ. ಅವರೆಲ್ಲ ಹೊಲ್ಕ್ ಹೋಗಿದ್ರು, ಅದಕ್ಕೆ ತಾಳು ಪುರ್ಸೊತ್ತಲ್ಲಿದ್ನಲ್ಲ, ಹೆಬ್ಬೆಟ್ಟು ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು ಹಂಗೆ ಬಂದೆ. ಈಗ ಹೆಬ್ಬೆಟ್ಟು ಕೊಟ್ಟಾಯ್ತು, ಎಲ್ಲ ಆಯಿತು, ಹೋಯ್ತೀನಿ. ಕುಳ್ಳ ಬಂದರೆ ಹೋಗಪ್ಪ ಅಕ್ಕಿ ತಕ ಬಾ, ಹೆಬ್ಬೆಟ್ಟು ಕೊಟ್ಟಿನಿ ಅಂದ್ಬಿಟ್ಟು ಕಳಿಸ್ತೀನಿ. ಇನ್ನೇನು ಮಾಡೋಣ? ಅಲ್ಲ, ಇಷ್ಟು ದೂರ ಒಬ್ಬರೇ ನಡ್ಕೊ ಬಂದೀನಿ ಅಂತಿದ್ದೀರಿ, ಯಾರ ಕೆಲವರು ಬುಡ್ಸ್ಕಿಡ್ಸ್ಕೊಬೇಡ್ದ? ಅಯ್ಯೋ ಇರು ಮಗ, ಏನು ಒಂದಷ್ಟು ದೂರ ನಡ್ಕೊ ಬರಕ್ಕುವೆ ಎಷ್ಟು ಆದದು? ಒಂದು 2 ಕಿಲೋಮೀಟ್ರ್ ಆಯ್ತದೆ. ನಾನು ಒಬ್ಬಳೇ ಬಂದ, ಇನ್ನು ಸುಮಾರು ಜನ ಬಂದರು ಹೆಬ್ಬೆಟ್ಟು ಕೊಡಕ್ಕೆ ಅಂದ್ಬಿಟ್ಟು. ಅವರೆಲ್ಲ ಹೆಬ್ಬೆಟ್ಟು ಕೊಟ್ಬಿಟ್ಟು ಕೊಟ್ಬಿಟ್ಟು ಹೋದ್ರು. ನಾನು ತಳ ಮಾತಾಡ್ಸ್ಕೊ ಹೋಗೋದ, ಇಷ್ಟು ದೂರ ಬಂದ್ಬಿಟ್ಟು ಹೆಂಗೆ ಮಾತಾಡ್ತಾನೆ ಹೋಗನೆ ಅಂದ್ಬಿಟ್ಟು ಹಂಗೆ ಬಂದೆ ಕಣ್ ಮಗ. ಎಲ್ಲೋಯ್ತು ನಿನ್ನ ಗಂಡ? ಅವನು ಮನು ಎತ್ತಾಗೋದ? ಅದೇ ಹೊಲ್ಕಿನ ಹೋಗವ್ರೆ. ವಾಸ ಮದ್ವೆ ಗಂಡು ಹೋಟ್ಲಿರ್ದಾನೆ, ನನ್ನ ಆಟ್ಕೊಳ ಹೊಲ್ಕ್ ಹೋಗಿದ್ದಾನ? ಇಲ್ಲ ಕಣಮ್ಮ, ಅವತ್ತಿಂದ ಮನೇಲೇ ಇದ್ರು. ಇವತ್ತು ಎಲ್ಲೇನೋ ಕೆಲಸ ಇತ್ತಂತೆ, ಅದಕ್ಕೆ ತಾಳು ಜಲ್ದಿ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ. ಸುಮಾರು ದಿವಸ ಆಯಿತು ಹೊಲ್ತಕ್ಕೂ ಹೋಗಿಲ್ಲ. ಆಮೇಲೆ ಯಾರು ನೋಡ್ಕೊಂಡರು, ಇವರೇ ನೋಡ್ಕೋಬೇಕಲ್ಲ. ಸುಮಾರು ದಿವಸ ಆಯಿತು, ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟು ಹಂಗೆ ಹೋದ್ರು ಕಣಮ್ಮ. ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗದು. ಹಾಂ, ಹುಷಾರು ಹುಷಾರಾಗಿರು ಯಾವುದಕ್ಕೂ. ಏನಾದ್ರು ಇದ್ರೆ ಫೋನ್ ಮಾಡು, ಬರ್ತೀನಿ ಕಣ್ಮಗ, ಗೊತ್ತಾಯ್ತದೆ. ಈರಮ್ಮ ಹೋಗುವೆ ಅಮ್ಮ, ಇರು. ಬರೀ ಟೀ ಕುಡ್ಕೊಂಡು ಹಂಗೆ ಹೋಯ್ತೀನಿ ಅಂತಿದ್ದಿಲ್ಲ, ಊಟ ಗೀಟ ಏನಾದ್ರು ಮಾಡ್ಕೊಂಡು ಹೋಗುವೆ, ಸುಮ್ಮನಿರಮ್ಮ. ಅಯ್ಯೋ ಬೇಡ ಕಣ್ಮಗ, ಬೇಡಕ, ಎಲ್ಲ ತಿನ್ಕೊಂಡು ಉಣ್ಕೊಂಡು ಬಂದೀನಿ, ಟೀ ಬೇಡ ಅಂದೆ. ಆರು ಹಿಂಸೆ ಮಾಡಿಕೊಟ್ಟೆ, ಬೇಡಕ, ಸುಮ್ಮನಿರು. ಕಿವುಡಕ.
ಅತ್ತೆ, ಹ್ಞೂ, ಕೂತ್ಕೋ ಕೂತ್ಕೋ. ಏನು ಕಿವಿಡಕ, ಎಷ್ಟೊತ್ತಾಯ್ತು ಬಂದು? ಈಗ ಒಂದು ಗಳಿಗೆಲ್ಲಿ ಬಂದೆ ಕಣ್ ತಕೋ. ನೀನು ಹೆಂಗಿದ್ದಿ? ಎತ್ತಗೊಂಡೋಗಿದ್ದೆ ಎಷ್ಟೊತ್ತು ಗಂಟೆ? ಸಂಘ ಇತ್ತು, ಸಂಘ ಕಟ್ಟಕ್ ಅನ್ಬಿಟ್ಟು ಹಂಗೆ ಹೋಗಿದ್ದೆ. ಏನು ಮಧ್ಯಾಹ್ನದ ಹೊತ್ತಲ್ಲಿ ಸಂಘ ಕಟ್ಟಾರ? ಏ, ಇಲ್ಲ ಇಲ್ಲ, ನಾಳೆಗೆ ಇರೋದು ಸಂಘ, ನಾಳೆಗೆ ಹೋಗಕ್ಕಾಯ್ಕಿಲ್ಲ. ಅದಕ್ಕೆ ತಾಳು ಇವತ್ತೇ ಕೊಟ್ಬಿಟ್ಟು ಬಂದ್ಬಿಡೋದ ಅನ್ಬಿಟ್ಟು ಹಂಗೆ ಹೋಗಿದ್ದೆ. ಇನ್ನೇನು ಕಿವಿಡಕ ಸಮಾಚಾರ? ಚೆನ್ನಾಗಿದ್ದಾರೆ ಎಲ್ಲವ? ಹ್ಞೂ, ಚೆನ್ನಾಗವ್ರೆ. ಕಾವೇರಿ, ಟೀ ಮಡಿ ಕೊಡುವೆ. ಏ, ಮಡಿ ಕೊಟ್ಲಕ್ಕಂತ ತಕೋ. ಮಡಿ ಕೊಟ್ಟವಳೆ, ಕುಡ್ದೆ. ಟೀಯ ಬಂದ ತಕ್ಷಣ ಮಡಿ ಕೊಟ್ಲು. ರವಿ ಹೆಂಗಿದ್ದಾನು? ಚೆನ್ನಾಗಿದ್ದಾನೆ? ಹ್ಞೂ, ಚೆನ್ನಾಗವನೆ, ವಾಲ್ಕೋಗಿದ್ದ. ಏನು ಸಮಾಚಾರ, ಇಷ್ಟು ದೂರ ಬಂದ್ಬಿಟ್ಟಿದ್ದಿ? ಅಯ್ಯ, ಅದೇ ಇದು ಕೊಡ್ಬೇಕಾಯ್ತು, ಹೆಬ್ಬೆಟ್ಟು ಕೊಡ್ಬೇಕಾಯ್ತು ಅಕ್ಕಿಗೆ, ಕೊಡೋದ ಅನ್ಬಿಟ್ಟು ಹಂಗೆ ಬಂದಿದ್ನಲ್ಲ. ಈಗ ಹಂಗೆ ಇಲ್ಲಿ ಹತ್ರ ಐತಲ್ಲ ಮನೆ, ತಾಳು ಮಾತಾಡ್ಸ್ಕೊ ಹೋಗದ. ಹೊಸ ಮದುವೆ ಐಕ್ಳು, ಮದುವೆ ಐತಿ, ಈಗ ಮದುವೆ ಆಗದೆ ತಾಳು ಹೆಂಗೆ ಏನು ವಾತಾವರಣ ಮಾತಾಡ್ಸ್ಕೊಂಡು ನೋಡ್ಕೊಂಡು ಮಾಡ್ಕೊಂಡು ಹೋಗೋದ ಅನ್ಕೊಂಡು ಬಂದೆ. ಸರಿ ಕತ್ ಬಾ, ಊಟ ಮಾಡ್ಬೇಕಾ? ಊಟ ಮಾಡ್ಬಾ, ಅಡುಗೆ ಎಲ್ಲ ಮಾಡದೆ. ಏ, ಏನು ಬೇಡ, ಒಯ್ತೀನಿ ಅಂತಾನೆ ಕುತ್ಕೊಂಡಿದ್ದೆ. ಗೊತ್ತಾಯ್ತದೆ ನೀನು ಇನ್ನುವೇ ಬಂದಿತ್ತಿಲ್ವಲ್ಲ, ತಾಳು ಬಂದ್ಬಿಡದ. ಇಷ್ಟು ದೂರ ಬಂದ್ಬಿಟ್ಟು ಮಾತಾಡ್ತೀನಿ, ಹಂಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಹಂಗೆ ಕೂತ್ಕೊಂಡಿದ್ದೆ. ಒಯ್ತೀನಿ ಕಂತಕೋ, ಗೊತ್ತಾಯ್ತದೆ. ಎಲ್ಲೋದ್ರು ನಿನ್ನ ಐಕ್ಳು ಹೆಣ್ಣೈಕ್ಳು? ಏ, ನನ್ನ ಮೈದೂರು ಮನ್ಗೆ ಹೋಗವೆ ಅಲ್ಲವ. ಓ, ಏನು ಸಮಾಚಾರ, ಹಬ್ಬವಾ? ಏ, ಏನೂ ಇಲ್ಲ, ಅಪರೂಪಕ್ಕೆ ಬಂದಿದ್ವಲ್ಲ, ಬಾ ಮಗ ಅಂತ ಕರೆದ್ರು. ಅದಕ್ಕೆ ತಾಳು ಹೋಗಿದ್ದು ಬರೋದ ಅಂದ್ಬಿಟ್ಟು ಹಂಗೆ ಹೋಗವ್ರೆ. ಹೋಗಿದ್ದು ಬರ್ಲಿಕ್ಕಂತಕೋ, ಅಟ್ಲಿ ಕುತ್ಕೊಂಡು ಏನು ಮಾಡವು, ಹೋಗಿದ್ದು ಬರಲಿ. ಇನ್ನೇನು ಸಮಾಚಾರ, ಹೆಂಗೆ ಏನು, ಹೆಂಗಪ್ಪ ನಮ್ಮ ಹುಡುಗಿ? ಏನು ಹೊಂದಾಣಿಕೆ ಆಯ್ತೋ ಹೆಂಗೆ? ಇನ್ನೂ ನೋಡ್ಬೇಡ್ದ, ಈಗೀಗ ಮದುವೆ ಆಗಿರೋದು, ಈಗಲೇ ಏನು ಹೇಳಕತ್ತದು? ಓ, ಮದುವೆ ಆಗೈತ 4-5 ದಿವಸ ಆಗದೆ, ಇನ್ನೂ ಏನು ನೋಡಬೇಕು? ಇರೋ ಕಿವಿಡಕ, ನಿಮ್ಮಂಗೇನೋ ಅನುಭವಿಸ್ತಾರ ನಾವು ಒಂದೇ ಸಲ ನೋಡಿದ ತಕ್ಷಣ ಹೇಳ್ಬಿಡಕ್ಕೆ. ಓಡ್ ಪರವಾಗಿಲ್ಲ. ಏನು ಮಾಡ್ಕೊ ಹೋಯ್ತಾವಳೆ. ಇನ್ನು ಯಾವಾರ ಗಿವರ ಏನು ಕೈ ಕೊಟ್ಟಿಲ್ವಲ್ಲ? ಅಯ್ಯೋ, ನೀನು ಇದೆಯಲ್ಲ ತಕೋ. ಯಾವಾರನೆಲ್ಲ ಏನಕ್ಕೆ, ಸೊಸೆ ತಂದಿದ್ದ ಮಾಡ್ಕೊ ಹೋಯ್ತಾಳೆ, ಮಗ ತಂದಾಕ್ತಾನೆ, ಯಾವಾರ ನೀನು ಮಾಡುವಂತೆ. ಸುಮ್ಮನೆ ಎಣ್ಗೆತಿಗೆ ಯಾವಾರನೆಲ್ಲ ಒರ್ಸಿರಿ, ಅಚ್ಚುಕಟ್ಟಾಗಿ ಅಡ್ಗೆ ಮಾಡ್ತದೆ, ಉಣ್ಕೊ ತಿನ್ಕೊ, ಯಾವಾರ ನೋಡ್ಕೊ, ನಿನ್ನ ಮಗ ಗೇದಿ ತಂದ ಹಾಕ್ತಾನೆ ಅಷ್ಟೇ. ಅಯ್, ನಮಗೂ ವಯಸ್ಸಾಯ್ತು, ನಾವು ಇದು ಮಾಡ್ತಾ ಕೂತ್ಕೊಳಕ್ಕದ ಯಾವಾರ ಗಿವರ ಎಲ್ಲವ? ಇಲ್ಲ ಕತೆ, ಅವನ್ನೆಲ್ಲವ ನಾವು ಮಾಡೋಕ್ಕಾಯ್ಕಿಲ್ಲ ಕತೆ. ಏ, ಏನೋ ಒಂದು ಮಾಡ್ಕೋ. ಸರಿ ಕಣ್ ಮಗ, ಬರ್ತೀನಿ ಲೇ, ಬರ್ತೀನಿ ಕಣ್ ತಕೋ. ಕೂತ್ಕೋ ಕಿವಿಡಕ, ಹೋಗುವೆ. ಏ, ಇಲ್ಲ, ಅಲ್ಲಿ ಮಾಲನ್ಗೆ ಬಾಣ್ತನ ಅದೆಲ್ಲ ಮಾಡಬೇಕು. ನನ್ನ ತಂಗಿ ಬೇರೆ ಬಂದವಳೆ, ಗೆಜ್ಜು ಬೇರೆ ಹುಷಾರಿಲ್ಲ, ಕೆಲಸ ಅವೇ. ಆದ್ರೆ ನಾನು ಮಾತಾಡ್ಸ್ಕೊ ಹೋಗೋದ ತಳವ, ದೊಡ್ಡ ಮನ್ಸೆ ಅನ್ಬಿಟ್ಟಂಗೆ ಬಂದೆ. ಅಯ್ಯೋ, ಯಾವ ದೊಡ್ಡ ಮನ್ಸೆ ಹೇಳು, ನೀನೇ ಹೇಳ್ಬೇಕು ಕಿವಿಡಕ, ನೀನು ದೊಡ್ಡ ಮನ್ಸೆ, ನಮ್ಮನ್ನಂತ ಕೂತಿದ್ಯಲ್ಲ ದೊಡ್ಡ ಮನ್ಸೆ ಅಂತ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.